ಕುಶಾಲನಗರ ಜನತಾ ಕಾಲೋನಿ ಹಾಗೂ ಮುಳ್ಳುಸೋಗೆ ಗ್ರಾಮದ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅಭಿಮಾನಿ ಬಳಗದ ವತಿಯಿಂದ ಪುನೀತ್ ರಾಜ್‌ಕುಮಾರ್ ಅವರ 4ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭ ಸಾರ್ವಜನಿಕರಿಗೆ ಅನ್ನದಾನ ಕಾರ್ಯಕ್ರಮಕ್ಕೆ ಪೊಲೀಸ್ ವೃತ್ತ ನಿರೀಕ್ಷಕ ದಿನೇಶ್ ಕುಮಾರ್ ಅವರು ಚಾಲನೆ ನೀಡಿದರು. ಪುನೀತ್ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ವೀಕ್ಷಕರು ಇವರೊಂದಿಗೆ ಪುನೀತ್ ರಾಜ್‌ಕುಮಾರ್ ಅಭಿಮಾನಿ ಬಳಗದ ಎಲ್ಲ ಸದಸ್ಯರು, ಎಲ್ಲ ಪತ್ರಕರ್ತರು, ಈ ಭಾಗದ ಎಲ್ಲ ಮುಖಂಡರುಗಳು ಕೂಡ ಆಗಮಿಸಿದ್ದಾರೆ. ಮೈಸೂರು, ದಯವಿಟ್ಟು ಮೈಸೂರು ಹೋಗಬೇಕು. ಕರೆತ ಕರೆತ. ಶಿವರಾಜ್ ಶಿವರಾಜ್ ಹೋಗ್ಬೇಕು. ಶಿವರಾಜ್ ಶಿವರಾಜ್ ಕರೀತಿದ್ದಾರೆ. ಪುನೀತ್ ರಾಜ್‌ಕುಮಾರ್ ಅಭಿಮಾನಿ ಬಳಗದ ಶಿವರಾಜರವರನ್ನ ದಯವಿಟ್ಟು ಕರೀತಿದ್ದಾರೆ, ಹೋಗ್ಬೇಕು. ಅನ್ನದಾನದ ಒಂದು ಕಾರ್ಯಕ್ರಮವನ್ನ ನಮ್ಮ ಕುಶಾಲನಗರದ ಹೆಮ್ಮೆಯ ಶ್ರೀಯುತ ದಿನೇಶ್ ಸರ್ ಅವರು ಅನ್ನದಾನ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ವೃತ್ತ ನಿರೀಕ್ಷಕರು ಕುಶಾಲನಗರ ನಮ್ಮ ದಿನೇಶ್ ಸರ್ ಅವರು ಎಲ್ಲರಿಗೂ ಕೂಡ ಅನ್ನದಾನವನ್ನ ಕೊಡುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಧನ್ಯವಾದಗಳು ಸರ್. ತಮ್ಮ ಕೆಲಸದ ಈ ಒಂದು ದಿವಂಗತ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಕಾರ್ಯಕ್ರಮ.
ಇವತ್ತೇನು ಪುನೀತ್ ರಾಜ್‌ಕುಮಾರ್ ಇವತ್ತು ನಮ್ಮನ್ನೆಲ್ಲ ಅಗಲಿ ಇವತ್ತಿಗೆ 4 ವರ್ಷ ಆಯಿತು. ಅವರ ಪುಣ್ಯ ಸ್ಮರಣೆ ಅಂಗವಾಗಿ ಈಗ 4 ವರ್ಷದಿಂದನೂ ಕೂಡ ಇದೇ ರೀತಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು 4ನೇ ವರ್ಷ ನಾವು ಅನ್ನದಾನ ಮಾಡ್ತಾ ಇರೋದು. ಈಗಾಗಲೇ ಪುನೀತ್ ರಾಜ್‌ಕುಮಾರ್ ಹೋದ್ರು ನಮ್ಮನ್ನೆಲ್ಲ ಬಿಟ್ಟು, ಆದರೆ ಇವತ್ತು ಸಮೇತ ನಮ್ಮ ಮನಸ್ಸಿಂದ ಅವ್ರು ಎಲ್ಲೂ ಸಮೇತ ಹೋಗಲಿಲ್ಲ. ಅವ್ರು ಹೇಳ್ಕೊಟ್ಟಂಥ ಒಳ್ಳೆ ಕೆಲಸಗಳು ಇದೆಲ್ಲ ಕೂಡ ನಮಗೆ ಇವತ್ತು ಮಾದರಿಯಾಗಿದೆ. ಇನ್ನೂ ಕೂಡ ಪ್ರತಿ ವರ್ಷ ಇದೇ ರೀತಿ ಅನ್ನದಾನ ಮಾಡೋದಿರ್ಬೋದು, ಮುಂದಿನ ದಿನಗಳಲ್ಲಿ ರಕ್ತದಾನ ಒಂದು ಮಾಡಬೇಕು ಅನ್ನೋ ಒಂದು ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಇರಲಿ. ಇದು ಪ್ರತಿ ವರ್ಷ ಸಮೇತ ಮುಂದುವರಿಯುತ್ತೆ. ಕೊನೆಯದಾಗಿ ಹೇಳೋದೊಂದೇ, ಅವತ್ತು ಎಂದಿಗೂ ಸಮೇತ ಅವತ್ತು ಯಾವತ್ತು ಸಮೇತ ನಮ್ಮ ಮನಸ್ಸಿಂದ ಅವ್ರು ಹೋಗಲ್ಲ. ಅವ್ರು ಹೇಳ್ಕೊಟ್ಟಿರ್ತಕ್ಕಂಥ ಆದರ್ಶವಾದ ಮಾತುಗಳು ಅದ್ರ ಪ್ರಕಾರ ನಾವು ಅನುಸರಿಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತೊಮ್ಮೆ ನಮ್ಮ ಬಳಗದಿಂದ ಇದು ಪ್ರತಿ ವರ್ಷ ಮಾಡ್ತೀವಿ. ಎಲ್ಲರಿಗೂ ಒಳ್ಳೇದಾಗಲಿ. ಸುಮಾರು ಒಂದು 2000 ಜನಕ್ಕೆ ಅನ್ನದಾನವನ್ನು ಏರ್ಪಡಿಸಿದ್ದು, ಈಗಾಗಲೇ ಅನ್ನದಾನ ಅಂತ್ಯಗೊಂಡಿದೆ. ಎಲ್ಲವೂ ಸಮೇತ ಒಳ್ಳೆ ರೀತಿಯಲ್ಲಿ ಆಗಿದೆ. ನಮ್ಮ ಅಧ್ಯಕ್ಷರು ಶಿವರಾಜ್ ಅವರು, ಪುನೀತ್ ರಾಜ್‌ಕುಮಾರ್ ಬಳಗದ ಅಧ್ಯಕ್ಷರು, ಅವರು ಕೂಡ ಜೊತೆಲಿದ್ದು ಎಲ್ಲನೂ ಸಮೇತ ಮಾಡಿದ್ದಾರೆ. ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ನಮ್ಮ
ಬಳಗದ ವತಿಯಿಂದ ಪ್ರತಿ ವರ್ಷದಂತೆ ಈ ಬಾರಿ ಕೂಡ 2000 ಮಂದಿಗೆ ಚಿಕನ್ ಬಿರಿಯಾನಿ ಮತ್ತು ವೆಜ್ ಪಲಾವ್ ವಿತರಣೆ ಮಾಡಲಾಯಿತು.
ಶ್ರೀಯುತ ದಿನೇಶ್ ಸರ್ ಅವರಿಗೆ ನಮ್ಮ ಅಭಿಮಾನಿ ಬಳಗದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು.
ಈ ದಿನ ನಾವು ನಮ್ಮ ಕರುನಾಡ ಚಕ್ರವರ್ತಿ ಅನ್ಬೋದು ಪುನೀತ್ ರಾಜ್‌ಕುಮಾರ್ ಕೂಡ 4 ವರ್ಷಗಳಾಗಿದೆ. ಅವರು ಕಳೆದೋಗಿದ್ದ ನಮ್ಮ ಮನಸ್ಸಲ್ಲಿ ಈಗಲೂ ಕಣ್ಮುಂದೆ ಬರ್ತಾ ಇದೆ. ನಾವು ಪ್ರತಿ ವರ್ಷವೂ ಸಹ, ಇದು 4ನೇ ವರ್ಷ ಸಹ ಅನ್ನದಾನ ಕಾರ್ಯಕ್ರಮ ಮಾಡಿ ಜನತಾ ಕಾಲೋನಿ ಮುಳ್ಸೋಗೆ ಗ್ರಾಮದಿಂದ ಪ್ರತಿ ವರ್ಷ ಒಂದು 50-60 ಜನ ಹುಡುಗರು ಅನ್ನದಾನ ಕಾರ್ಯಕ್ರಮ ಸಹ ಸುಮಾರು ಒಂದು 2000 ಜನಕ್ಕೆ ಅನ್ನದಾನ ಕಾರ್ಯಕ್ರಮ ವರ್ಷ ವರ್ಷ ಮಾಡಬೇಕು ಅಂದ್ಕೊಂಡಿದ್ವಿ. ಅದೇ ರೀತಿ ನಾವು ಮುಂದಿನ ವರ್ಷವೂ ಸಹ ಇದೇ ಒಂದು ಉತ್ಸವದಲ್ಲಿ ಪುನೀತ್ ರಾಜ್‌ಕುಮಾರ್ ಕಾರ್ಯಕ್ರಮದಲ್ಲಿ ರಕ್ತದಾನ ಅಭಿಷೇಕವನ್ನು ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದಕ್ಕೆ ನಮ್ಮ ಎಲ್ಲ ಟೀಮಿನ ಸದಸ್ಯರು ಹಾಗೂ ನಮ್ಮ ಪ್ರೀತಿಯ ಸ್ನೇಹಿತರು ಸಹ ಸಹಕಾರ ಕೊಡ್ತಾರೆ. ವರ್ಷ ವರ್ಷವೂ ಸಹ ನಮ್ಮ ಕೈಲಾದ ಸಹಾಯ ನಮ್ಮ ಸ್ನೇಹಿತರು ಸಹ ಈ ಒಂದು ಸಹಪಾಠಿಯಲ್ಲಿ ಪಾಲ್ಗೊಂಡಿದ್ದಾರೆ. ಅವರ ಕೈಲಾದ ಒಂದು ಏನು ಧನ ಸಹಾಯ ಮಾಡಿದಾರ ಎಲ್ಲರಿಗೂ ಒಂದೇ ಅರ್ಪಿತ ಪುನೀತ್ ರಾಜ್‌ಕುಮಾರ್ ಪುನಃ ಒಂದ್ಸರಿ ಕೇಳ್ಕೊತೀನಿ, ಮತ್ತೆ ಹುಟ್ಟಿ ಬನ್ನಿ ಅಂತ.
ಈ ಸಂದರ್ಭ ಅಭಿಮಾನಿ ಬಳಗದ ಕಾರ್ಯದರ್ಶಿ ಸಚಿನ್, ಲೋಕೇಶ್, ಅಭಿಮಾನಿ ಬಳಗದ ಅಧ್ಯಕ್ಷ ಶಿವರಾಜ್ ಮತ್ತಿತರ ಸದಸ್ಯರು ಪಾಲ್ಗೊಂಡಿದ್ದರು.
कौन से स्टॉक में इन्वेस्ट करूं, सोचते सोचते स्टार्टिंग में भी।